ನಾಳೆ ಚಂದ್ರಗ್ರಹಣ. ಆಕಾಶದಲ್ಲಿ ಬೆಳ್ಳನೆ ಹೊಳಿತಾ ಇರುವಂತಹ ಚಂದ್ರ ಕೆಂಪು ಬಣ್ಣದಲ್ಲಿ ನಾಳೆ ಪ್ರಜ್ವಲಿಸಲಿದ್ದಾನೆ. 5 ಗಂಟೆಗಳ ಕಾಲ ಚಂದ್ರನಿಗೆ ಗ್ರಹಣ ತಟ್ಟಲಿದೆ. ಇನ್ನು ನಾಳೆ ಚಂದ್ರಗ್ರಹಣದಿಂದಾಗಿ ಹಲವು ದೇಗುಲಗಳು ಬಂದ್ ಆಗ್ತಾ ಇವೆ. ಎಲ್ಲೆಲ್ಲಿ ಯಾವ್ಯಾವ ರೀತಿ ಅಂತ ಬದಲಾವಣೆ ಮಾಡ್ಕೊಳ್ತಾ ಇದ್ದಾರೆ, ಬನ್ನಿ ಈ ರಿಪೋರ್ಟ್ ಅಲ್ಲಿ ನೋಡ್ಕೊಂಡ್ ಬರೋಣ.
ನಾಳೆ ರಾತ್ರಿ ರಕ್ತ ಚಂದ್ರಗ್ರಹಣ ದರ್ಶನ. 5 ಗಂಟೆಗೂ ಹೆಚ್ಚು ಕಾಲ ಚಂದ್ರಗ್ರಹಣ. ಹೌದು, ನಾಳೆ ಆಗಸದಲ್ಲಿ ರಕ್ತಚಂದ್ರಗ್ರಹಣ ಗೋಚರವಾಗಲಿದೆ. ಸುಮಾರು 5 ಗಂಟೆಗಳ ಕಾಲ ಶಶಿಯ ಅಂದಕ್ಕೆ ಭೂಮಿ ಭಂಗ ತರಲಿದೆ. ನಾಳಿನ ರಕ್ತಚಂದಿರನ ದರ್ಶನ ಭಾರತದಲ್ಲೂ ಸಿಗಲಿದೆ. ಅಷ್ಟಕ್ಕೂ ಏನಿದು ಚಂದ್ರಗ್ರಹಣ? ಬೆಳ್ಳಗೆ ಕಾಣೋ ಚಂದ್ರ ರಕ್ತದ ವರ್ಣಕ್ಕೆ ತಿರುಗೋದು ಯಾಕೆ ಅಂತ ತೋರಿಸ್ತೀವಿ ನೋಡಿ. ಚಂದ್ರ ಮತ್ತು ಸೂರ್ಯನ ನಡುವೆ ಭೂಮಿ ಅಡ್ಡ ಬರುವ ಪ್ರಕ್ರಿಯೆಯನ್ನೇ ಚಂದ್ರಗ್ರಹಣ ಎನ್ನಲಾಗುತ್ತೆ. ಚಂದ್ರ, ಭೂಮಿ ಹಾಗೂ ಸೂರ್ಯ ಒಂದೇ ರೇಖೆಯಲ್ಲಿ ಎದುರಾದಾಗ ಈ ವಿದ್ಯಮಾನ ನಡೆಯಲಿದೆ. ಭೂಮಿಯ ನೆರಳಿನಲ್ಲಿ ಮರೆಯಾಗುವ ಚಂದ್ರ ಕೆಂಪು ಅಥವಾ ತಾಮ್ರದ ಬಣ್ಣದಿಂದ ಗೋಚರವಾಗ್ತಾನೆ. ಈ ಪ್ರಕ್ರಿಯೆಯನ್ನೇ ಖಗ್ರಾಸ ಚಂದ್ರಗ್ರಹಣ ಎನ್ನಲಾಗುತ್ತೆ. ಅಂದಹಾಗೆ ನಾಳೆ ರಾತ್ರಿ 8:58ಕ್ಕೆ ಚಂದ್ರಗ್ರಹಣ ಪ್ರಕ್ರಿಯೆ ಆರಂಭವಾಗಲಿದ್ದು, ರಾತ್ರಿ 11:01ರಿಂದ 12:23ರ ನಡುವೆ ಪೂರ್ಣ ಚಂದ್ರಗ್ರಹಣ ಜರುಗಲಿದೆ. ಈ ಸಮಯದಲ್ಲಿ ರಕ್ತ ಚಂದ್ರಗ್ರಹಣದ ದರ್ಶನ ಸಿಗಲಿದೆ. ಸೋಮವಾರ ಮುಂಜಾನೆ 2:25ಕ್ಕೆ ಗ್ರಹಣ ಪ್ರಕ್ರಿಯೆ ಅಂತ್ಯವಾಗಲಿದೆ. ಸುಮಾರು 5 ಗಂಟೆಗಳ ಕಾಲ ಚಂದ್ರಗ್ರಹಣ ಜರುಗಲಿದ್ದು, ಈ ಪ್ರಕ್ರಿಯೆಯನ್ನ ಬರಿಗಣ್ಣಿನಿಂದ ನೋಡಬಹುದಾಗಿದೆ.
ಈ ಬ್ಲಡ್ ಮೂನ್ ಅಂತ ಏನು ಹೇಳ್ತೀವಿ ಅಂದರೆ, ಚಂದ್ರ ತಾಮ್ರ ಹಾಗೂ ಕೆಂಪು ಮಿಶ್ರಿತ ವರ್ಣದವನಾಗಿ ಅಥವಾ ರಕ್ತವರ್ಣದವನಾಗಿ ಕಾಣೋದು 11 ಗಂಟೆ ರಾತ್ರಿಯಿಂದ ಹಿಡಿದು 12:22ರವರೆಗೆ 1 ಗಂಟೆ 22 ನಿಮಿಷಗಳ ಕಾಲ ಇದನ್ನು ನೋಡಿ ಆನಂದಿಸ್ಬೋದು.
ನಾಳೆ ಹಲವು ದೇಗುಲಗಳ ಬಾಗಿಲು ಬಂದ್. ದೇವರ ಪೂಜೆ, ದರ್ಶನದ ಸಮಯವೂ ಬದಲಾವಣೆ. ನಭೋಮಂಡಲದಲ್ಲಿ ಜರುಗುವ ಚಂದ್ರಗ್ರಹಣ ವಿದ್ಯಮಾನವನ್ನ ಖಗೋಳ ತಜ್ಞರು ಅಧ್ಯಯನ ದೃಷ್ಟಿಯಿಂದ ನೋಡಲು ಕಾಯ್ತಿದ್ದಾರೆ. ಬೆಂಗಳೂರಿನ ನೆಹರು ಪ್ಲಾನೆಟೋರಿಯಂನಲ್ಲೂ ಚಂದ್ರಗ್ರಹಣ ವೀಕ್ಷಣೆಗೆ ಅವಕಾಶ ಸಿಗಲಿದೆ. ಆದರೆ ಧಾರ್ಮಿಕ ನಂಬಿಕೆ ಹೊಂದಿರೋರು ಚಂದ್ರಗ್ರಹಣವನ್ನ ಬೇರೆ ದೃಷ್ಟಿಕೋನದಿಂದಲೇ ನೋಡ್ತಾರೆ. ಚಂದ್ರಗ್ರಹಣದ ಹಿನ್ನೆಲೆಯಲ್ಲಿ ನಾಳೆ ಹಲವು ದೇಗುಲಗಳು ಬಂದಾಗಲಿದ್ದು, ಪೂಜೆ, ದರ್ಶನದ ಸಮಯದಲ್ಲೂ ಬದಲಾವಣೆಯಾಗಲಿದೆ.
ನಾಳೆ ಹಲವು ದೇವಾಲಯಗಳಲ್ಲಿ ಪೂಜೆ ಸಮಯ ಬದಲಾವಣೆಯಾಗ್ತಿದೆ. ಮೈಸೂರಿನ ಚಾಮುಂಡೇಶ್ವರಿ ದೇವಸ್ಥಾನ ರಾತ್ರಿ 9 ಗಂಟೆಗೆ ಬಂದಾಗಲಿದೆ. ಗ್ರಹಣ ಆರಂಭ ಅಂತ್ಯಕಾಲದಲ್ಲಿ ವಿಶೇಷ ಪೂಜೆ ನಡೆಯಲಿದ್ದು, ಈ ವೇಳೆ ಭಕ್ತರ ಪ್ರವೇಶಕ್ಕೆ ನಿರ್ಬಂಧ ವಿಧಿಸಲಾಗಿದೆ. ಇನ್ನು ನಂಜನಗೂಡು ಶ್ರೀಕಂಠೇಶ್ವರ ದೇವಸ್ಥಾನ ರಾತ್ರಿ 8 ಗಂಟೆಗೆ ಬಂದಾಗುತ್ತೆ. ಹಾಗೆ ಕೊಪ್ಪಳದ ಹುಲಿಗೆಮ್ಮ, ಅಂಜನಾದ್ರಿಯಲ್ಲೂ ಸಂಜೆ 5ರ ಬಳಿಕ ದರ್ಶನವಿರೋದಿಲ್ಲ. ಹೊರನಾಡು ಅನ್ನಪೂರ್ಣೇಶ್ವರಿ ಗುಡಿಯಲ್ಲಿ ಮಧ್ಯಾಹ್ನ 3ಕ್ಕೆ ಅನ್ನದಾನ ಸ್ಥಗಿತವಾಗಲಿದೆ. ಉಡುಪಿ ಕೃಷ್ಣ ಮಠದಲ್ಲೂ ಬೆಳಗ್ಗೆ 10:30ರಿಂದ 12 ಗಂಟೆ ಒಳಗೆ ಪ್ರಸಾದ ವ್ಯವಸ್ಥೆ ಮುಕ್ತಾಯ ಮಾಡಲಾಗುತ್ತೆ. ಇನ್ನು ಚಿಕ್ಕಬಳ್ಳಾಪುರದ ಪ್ರಮುಖ ದೇಗುಲಗಳು ನಾಳೆ ಸಂಜೆ 4 ಗಂಟೆಗೆ ಬಂದಾಗಲಿವೆ. ಕೋಲಾರ ಜಿಲ್ಲೆಯಲ್ಲಿ ಮಧ್ಯಾಹ್ನದ ಬಳಿಕ ದೇಗುಲಗಳ ಬಾಗಿಲಿಗೆ ಬೀಗ ಬೀಳಲಿದೆ. ಇನ್ನು ಹಾಸನದ ಬೇಲೂರಿನ ಚನ್ನಕೇಶವ ದೇಗುಲ ಮಧ್ಯಾಹ್ನ 3:30ಕ್ಕೆ ಕ್ಲೋಸ್ ಆಗುತ್ತೆ. ಹಾಗೆ ಮಡಿಕೇರಿಯ ಓಂಕಾರೇಶ್ವರ ದೇಗುಲ, ತಲಕಾವೇರಿ ಸನ್ನಿಧಿ ಸಂಜೆ 5ಕ್ಕೆ ಬಂದಾಗಲಿವೆ. ನಾಳೆ ರಾತ್ರಿ ರಕ್ತ ಚಂದ್ರಗ್ರಹಣ ನಡೆದರೂ ದೇಗುಲಗಳಲ್ಲಿ ಬೆಳಗ್ಗೆಯಿಂದಲೇ ಹಲವು ಬದಲಾವಣೆಯಾಗಲಿದೆ. ಚಂದ್ರಗ್ರಹಣವನ್ನ ಒಬ್ಬೊಬ್ಬರು ಒಂದೊಂದು ದೃಷ್ಟಿಕೋನದಿಂದ ನೋಡಲಿದ್ದು, ನಭೋಮಂಡಲದಲ್ಲಿ ನಾಳಿನ ಚಮತ್ಕಾರ ನೋಡಲು ಕಾತರರಾಗಿದ್ದಾರೆ. Bureau report, TV9.